SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಇವತ್ತು ರಾಜ್ಯದಲ್ಲಿ ಸಿಎಂ ಯಾರಾಗ್ತಾರೆ, ಈಗಾಗ್ಲೇ ಇರೋ ಸಿಎಂಗೆ ಒಂದ್ ರೀತಿ ಅವರು ಈಗಾಗ್ಲೇ ರಾಜ್ಯದಲ್ಲಿ ಆಡಳಿತ ಇಲ್ವಾ ಇದೆಯಾ ಅನ್ನೋ ಪ್ರಶ್ನೆಗಳನ್ನ ಈಗ ಆಡಳಿತದಲ್ಲ ವಿರೋಧ ಪಕ್ಷದವರು ಎತ್ತುತ್ತಾ ಇದ್ದಾರೆ. ಇದರ ಜೊತೆಗೆ ಇವರು ಇಬ್ರು DCM CM ಇಬ್ರು ಕುರ್ಚಿ ಕಿತ್ತಾಟದ ನಡುವೆ ಈಗ ವಿರೋಧ ಪಕ್ಷ ಅವರನ್ನ ಹೇಗ್ ನೋಡ್ತಿದೆ? ವಿರೋಧ ಪಕ್ಷ ಬಿಜೆಪಿಯಲ್ಲಿರುವಂತಹ ದೇವರಾಜೇಗೌಡರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ.
ಸರ್, ಇವತ್ತು ಏನು ಒಕ್ಕಲಿಗ ಅಧಿನಾಯಕ ನಾನೇ, ಕುಮಾರಸ್ವಾಮಿ ಅಲ್ಲ ಈಗ ನಾನು ಅಂತ ಹೇಳಿ ಡಿಕೆ ಶಿವಕುಮಾರ್ ಹೇಳ್ತಿದ್ದಾರೆ. ಆದ್ರೆ ಅವರು ಒಕ್ಕಲಿಗ ನಾಯಕ ಆದ್ರೂ ಅವರ ಒಕ್ಕಲಿಗರಿಗೆ ಅವರ ಕೊಡುಗೆ ಏನು ಅಂತ ಪ್ರಶ್ನೆ ಮಾಡ್ತಾನೆ. ಈಗ ಅವರು ಇಲ್ಲಿ ಏನು ಇದು ನಡೀತಾ ಇದೆಯಲ್ಲ ಸರ್, ಅದಕ್ಕೊಂದು ತಾರ್ಕಿಕ ಅಂತ್ಯ ಇದೆಯಾ?
ನೋಡಿ ಮೇಡಮ್, ಒಂದು ನಾವು ಕಮ್ಯುನಿಟಿ ವೈಸ್ ಮಾತಾಡೋದಾದ್ರೆ ಕರ್ನಾಟಕದಲ್ಲಿ ಇವತ್ತು ಒಕ್ಕಲಿಗ ಸಮುದಾಯದ ಏಕೈಕ ನಾಯಕ ದೇವೇಗೌಡರು. ಕುಮಾರಸ್ವಾಮಿ ಇಲ್ಲ, ಡಿಕೆ ಶಿವಕುಮಾರ್ ಇಲ್ಲ, ಯಾರು ಇಲ್ಲ. ಆ ಒಂದು ಹಂತ ಮುಟ್ಟಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಎರಡನೇ ಲಿಂಗಾಯತ ಸಮಾಜದಲ್ಲಿ ಯಡಿಯೂರಪ್ಪನವ್ರನ್ನ ಭೇಟಿಯಾಗ ಮುಟ್ಟ ಅಂತವ್ರು ನಾಯಕರು ಯಾರು ಹುಟ್ಟೇ ಇಲ್ಲ ಅವ್ರಿಗೆ. ಕುರುಬ ಸಮಾಜದಲ್ಲಿ ಸಿದ್ದರಾಮಯ್ಯ ಟಚ್ ಮಾಡೋ ಅಂತವ್ರು ಯಾರು ಬರ್ತಿಲ್ಲ. ಮೂರು ಸಮುದಾಯಕ್ಕೆ ತ್ರಿಮೂರ್ತಿಗಳ ರೀತಿ ಇವರು ಆ ಸಮುದಾಯದ ನಾಯಕತ್ವ ವಹಿಸಿಕೊಂಡು ಅದನ್ನ ನಿಭಾಯಿಸ್ಕೊಂಡು ಹೋಗಿದ್ದಾರೆ. ಅವ್ರಿಗೆ ಎರಡನೇ ಮಾತಿಲ್ಲ ಅವ್ರಿಗೆ. ಆದ್ರೆ ಇವತ್ತಿನ ಈ ಒಂದು ಗೊಂಬೆ ನಾಟಕ ಅಂತ ಏನು ಶುರು ಮಾಡಿದಾರಲ್ಲ, ನಾನು ಮನೆ ಮುಖ್ಯಮಂತ್ರಿಯವರ ತುಂಬಾ ಅತ್ಯಾಪ್ತರಿಂದ ಮತ್ತೆ ಆ ಕಚೇರಿಯ ಕೆಲವು ಪ್ರಾಮಾಣಿಕ ಅಧಿಕಾರಿಗಳಿಂದ ತಗೊಂಡಂತ ಮಾಹಿತಿ ಪ್ರಕಾರ ಈಗಾಗಲೇ ಫೈನಾನ್ಷಿಯಲಿ ಅಂದ್ರೆ ಸ್ಟ್ರಾಂಗ್ ಇರುವಂತ ಎಲ್ಲಾ ಖಾತೆಗಳನ್ನ ಸನ್ಮಾನ್ಯ ಶ್ರೀ ಡಿಕೆ ಶಿವಕುಮಾರ್ ಅವರೇ ತಗೊಂಡಿದ್ದಾರೆ.
ಹೌದು.
ವಿಶೇಷವಾಗಿ ಬೆಂಗಳೂರು ಸುತ್ತಮುತ್ತ ಇರುವಂತ ರಿಯಲ್ ಎಸ್ಟೇಟ್ ಮಾಫಿಯಾಗೆ ಏನ್ ಬೇಕು ಅಷ್ಟೋಗೆ ಒಂದು ವ್ಯವಸ್ಥಿತವಾದಂತ ಒಂದು ಸುದೀರ್ಘವಾದಂತ ಯೋಜನೆಯನ್ನ ಡಿಕೆ ಶಿವಕುಮಾರ್ ಪ್ಲಾನ್ ಮಾಡ್ಕೊಂಡು ಆ ಕೆಲಸ ಮಾಡ್ಕೊಂಡಿದ್ದಾರೆ ಅಲ್ಲಿ. ಅವ್ರು ಎಷ್ಟೇ ಪ್ಲಾನ್ ಮಾಡಿ ಕೂಡ ಕೊನೆ ಅಂಕಿತ ಬಿಡಬೇಕಾದ್ರು ಮಾನ್ಯ ಮುಖ್ಯಮಂತ್ರಿ ಅವರು. ನಾನು ತಗೊಂಡಿರುವಂತ ಮಾಹಿತಿಯ ಪ್ರಕಾರ ನೂರಾರು ಕಡತಗಳಿಗೆ ಮಾನ್ಯ ಮುಖ್ಯಮಂತ್ರಿಯವರು ಸಹಿ ಮಾಡಿಲ್ಲ. ಅವರು ಲಕ್ಷಾಂತರ ಕೋಟಿ ಟರ್ನ್ ಓವರ್ ಆಗಂತ ಹಲವಾರು ರೀತಿಯ ಬಗೆ ಬಗೆಯಾದಂತ ಕಡತಗಳನ್ನ ಮಾನ್ಯ ಮುಖ್ಯಮಂತ್ರಿಯವರ ಮುಂದೆ ಇಟ್ಟಿದ್ದಾರೆ. ಅವರು ಅಧಿಕಾರ ಬಿಟ್ಕೊಡ್ತೀನಿ ಅಂತ ಮಾತಾಡಿದ್ರು, ಬಿಟ್ಕೊಡಲ್ಲ ಅಂತ ಮಾತಾಡಿದ್ರು, ಹಂಚಿಕೆ ಮಾಡ್ತೀನಿ ಅಂತ ಮಾತಾಡಿದ್ರು, ಅದು ಯಾರಿಗೂ ಸತ್ಯ ಗೊತ್ತಿಲ್ಲ ಅದು.
ಸುಮ್ಮನೆ ನಾವು ಮಾಧ್ಯಮದಲ್ಲಿ ಅವ್ರು ಇವ್ರು ಓ ಪೋ ಮಾತಾಡ್ತಾ ಇರ್ಬೋದ್ರಿ, 2.5 ವರ್ಷ ಇವ್ರಿಗೆ, 2.5 ವರ್ಷ ಅವ್ರಿಗೆ. ಈ ವಿಚಾರ ಅಧಿಕೃತವಾಗಿ ಯಾವುದೇ ದಾಖಲೆಯಲ್ಲಿಲ್ಲ, ಯಾರೂ ಕೂಡ ಇದನ್ನ ಹೈಕಮಾಂಡ್ ಅಲ್ಲೂ ಕೂಡ ಮಾತಾಡಿಲ್ಲ. ಇದು ಎಲ್ಲೋ ಒಂದ್ ಕಡೆ ತಪೋಕಲ್ಪಿತ ಒಂದು ಮಾಹಿತಿ ಅಂತ ನಮ್ಗೆ ಅನ್ನಿಸ್ತಾ ಇದೆ ಅಲ್ಲಿ. ಇಲ್ಲಿ ಏನು ಅದನ್ನೇ ಅಡ್ವಾಂಟೇಜ್ ತಗೊಂಡು ಡಿ ಕೆ ಶಿವಕುಮಾರ್ ಏನ್ ಮಾಡ್ತಾರೆ ಅಂದ್ರೆ, ಯಾವಾಗ ಅವ್ರ ಕಡತಗಳಿಗೆ ಸಹಿ ಬೀಳಲಿಲ್ಲ ಮನೆ ಮುಖ್ಯಮಂತ್ರಿ ಅವ್ರದ್ದು, ಈ ಅಧಿಕಾರ ಹಂಚಿಕೆ ಅನ್ನೋ ಒಂದು ಗೊಂಬೆ ನಾಟಕವನ್ನು ಶುರು ಮಾಡಿದ್ದಾರೆ ಇವರು.
ಒಂದ್ ರೀತಿ ಬ್ಲಾಕ್ ಮೇಲ್ ತಂತ್ರ ಇದು.
ಎಸ್, ಬೇರೆ ಬೇರೆ ಏನೂ ಇಲ್ಲ ಇದು. ಯಾವ ಸರ್ಕಾರನೂ ಬದಲಾವಣೆ ಆಗಲ್ಲ, ಯಾವ ಮುಖ್ಯಮಂತ್ರಿನೂ ಬದಲಾವಣೆ ಆಗಲ್ಲ. ಈ ಕೆಲವು ಒಟ್ಟಿಗಿಲ್ದಿರೋ ಅಂತ ಕೆಲವು ಶಾಸಕರು ಅಲ್ಲ ಅಲ್ಲಿದ್ದಾರೆ. ಒಟ್ಟಿಗಿಲ್ದಿರೋ ಅಂತಾರೆ, ಊಟ ಮಾಡಕ್ ಒಟ್ಟಿಗಿಲ್ಲ ಅಂತಲ್ಲ, ಹಿಂದೆ ಬಾಚ್ಕತೆ ಇದ್ರಲ್ಲ, ಅದು ಬಾಚ್ಕೊಳ್ಳಕ್ಕೆ ಕಾಂಗ್ರೆಸ್ ಶಾಸಕರಿಗೆ ಆಯ್ಕೆ ಇಲ್ಲ. ಎರಡನೇದಾಗಿ ಬಹಳ ಪ್ರಮುಖ ಅಂಶ ಅಂತ ಅಂದ್ರೆ, ಯಾರು ಇವಾಗ ಕಂಟೆಸ್ಟ್ ಮಾಡಿದ್ರೆ ಕಾಂಗ್ರೆಸ್ ನಲ್ಲಿ ನೆಕ್ಸ್ಟ್ ಯಾರು ಕೂಡ ಚುನಾವಣೆ ಗೆಲ್ಲಕ್ಕಾಗಲ್ಲ.
ಕಾರಣ ಸರ್?
ಕಾರಣ ಏನಂದ್ರೆ, ಯಾವಾಗ ಇವರು ಫ್ರೀ ಗ್ಯಾರಂಟಿ ಅಂತ ಕೊಟ್ಟ, ಫ್ರೀ ಬೀಸ್ ಕೊಟ್ರಲ್ಲ, ಅಭಿವೃದ್ಧಿ ಕಡೆ ಗಮನ ಕೊಟ್ಟೇ ಇಲ್ಲ ಸರ್ಕಾರ ಇವತ್ತು. ಆ ಕ್ಷೇತ್ರದ ಶಾಸಕರು, ಕಾಂಗ್ರೆಸ್ ಇಂದ ಆಯ್ಕೆ ಮಾಡಿದ ಶಾಸಕರಿಗೆ ಆ ಗ್ರಾಮದ, ಅವರ ಗ್ರಾಮದ ಒಂದು ಚರಂಡಿ ರಿಪೇರಿ ಮಾಡ್ಸಕ್ ಇಲ್ಲ, ಒಂದು ಶಾಲೆಗೆ ಸುಣ್ಣ ಬಣ್ಣ ಬಳಸಕ್ ಆಗ್ತಾ ಇಲ್ಲ, ಒಂದು ರಸ್ತೆ ಕಾಲ್ದಾರಿ ರಸ್ತೆ ರೆಡಿ ಮಾಡಕ್ಕಾಗಿಲ್ಲ. ಈಗ ಜನ ಚೀಮರಿ ಆಗ್ತಾ ಕುಂತಿದ್ದಾರೆ ಅಲ್ಲಿ. ಇವ್ರ ಅಭಿವೃದ್ಧಿ ಶೋಧನೆ ಆಗುವಾಗೈತೆ ಅಲ್ಲಿ. ಏನು ಫ್ರೀ ಗ್ಯಾರಂಟಿ ಅಂತ ಕೊಟ್ಟದ್ರು ಅದು ಕೂಡ ನೆಲೆ ಹಿಡಿದು ಹೋಯ್ತು ಈಗ. ಅದು ಏನು ಸಕ್ಸಸ್ ಆಗ್ಲಿಲ್ಲ ಅದು. ಇವೆಲ್ಲ ಡ್ರಾಬ್ಯಾಕ್ ಇರೋದು ಕಾಂಗ್ರೆಸ್ ಶಾಸಕರ ಮೇಲೆ ಬಿದ್ದೈತೆ ಅಲ್ಲಿ. ಅವರು ಇದೇ ರೀತಿ ಮುಂದುವರಿತು ಅಂತಂದ್ರೆ ಚುನಾವಣೆ ಮುಂದೆ ಬರುವಂತ ಚುನಾವಣೆಯಲ್ಲಿ ಹೀನಾಯ ಸೋಲ್ತಾರೆ. ಆ ಕಾರಣದಿಂದ ಈ ನಾಟಕ ಮಾಡಿ ಏನಾರ ಗೊಂದಲ ಎಬ್ಬಿಸ್ಬಿಟ್ಟು ಈ ಸರ್ಕಾರನ ಬೀಳಿಸ್ಬೇಕಂತ ಒಂದ್ ರೀತಿ ಹೊರಟವ್ರೆ ಶಾಸಕರು.
ಯಾರು ಸರ್ ಆ ಪ್ರಯತ್ನ, ಸರ್ಕಾರ ಬೀಳಿಸ್ಬೇಕಂತ ಪ್ರಯತ್ನ ಯಾರ್ದು? ಸಿಎಂ DCM the?
ಯಾವ್ರಿಬ್ಬರು ಅಲ್ಲ, ಕಾಂಗ್ರೆಸ್ ಶಾಸಕರುಗಳು.
ಶಾಸಕರಿಗೆ ಅಂದ್ರೆ ಇವರಿಬ್ರು ಬೇಡವಾ ಶಾಸಕರಿಗೆ?
ಯಾಕೆ ಅಂತಂದ್ರೆ
ಇವರಿಬ್ರು ಬಿಟ್ಟು ಬೇರೆ ಇವ್ರ ನಾಯಕತ್ವ ಬೇಡ ಅಂತನಾ?
ಹೇಳಿ, ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಇದು. ಏನಂತಂದ್ರೆ, ಜನಗಳಿಗೆ ಆಶ್ವಾಸನೆಯನ್ನ ಕೊಟ್ಟಿರೋ, ಫ್ರೀ ಗ್ಯಾರಂಟಿ ಕೊಟ್ಟು ಆಶ್ವಾಸನೆ ಕೊಟ್ಟಿರೋದು ಅಂದಿನ ರಾಜ್ಯಾಧ್ಯಕ್ಷ ಆದಂತ ಡಿ ಕೆ ಶಿವಕುಮಾರ್ ಅವರು, ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಆದಂತ ಇವರು ಸಿದ್ದರಾಮಯ್ಯನವರು.
ಹೌದು.
ಅವ್ರು ಏನೋ ಭಾಷಣ ಮಾಡಿ ಅಲ್ಲಿ ಹೇಳ್ಬಿಟ್ಟು ಜನಗಳಿಗೆ ಭಾಷಣ ಇದು ಕೊಟ್ರಲ್ಲ, ಭರವಸೆ ಕೊಟ್ರಲ್ಲ, ಅದನ್ನ ಅವ್ರ ಕೈ ನಿಲ್ಸಕ್ ಆಯ್ತಾ ಇಲ್ಲ. ಇದನ್ನ ಇಂಡೈರೆಕ್ಟ್ ಆಗಿ ಇವರೇ ಚೂ ಬಿಟ್ಟಿರೋದು. ಯಾರಲ್ಲಿ? ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರೇ ಚೂ ಬಿಟ್ಟಿರೋದು ಈ ತರ ಮಾಡಿ ಅಂತ ಹೇಳಿ.
ಅಂದ್ರೆ ಇಬ್ರು ಸರ್ಕಾರ ಬೀಳಿಸ್ಬೇಕಂತಿದಾರಾ?
ಬೀಳಿಸ್ಬೇಕನ್ನೋ ಪ್ರಶ್ನೆ ಅಂತಲ್ಲ, ಅವ್ರ ಉದ್ದೇಶ ಫ್ರೀ ಗ್ಯಾರಂಟಿ ಕ್ಯಾನ್ಸಲ್ ಮಾಡ್ಬೇಕು.
ಫ್ರೀ ಗ್ಯಾರಂಟಿ ಕ್ಯಾನ್ಸಲ್ ಮಾಡಿ ಆಮೇಲೆ ಜನರು ಹೊಟ್ಟೆಗೆ ಏನಾಗ್ತಾರೆ, ಮಣ್ಣಾಕ್ತಾರಾ?
ಅವರು ನಾವು ತಗೊಂಡ್ರ ಮಾಹಿತಿ ಇದು. ಫ್ರೀ ಗ್ಯಾರಂಟಿ ಕ್ಯಾನ್ಸಲ್ ಮಾಡ್ಲಿಲ್ಲ ಅಂತಂದ್ರೆ ಈ ರಾಜ್ಯದ ಅಭಿವೃದ್ಧಿ ಮಾಡಕ್ಕಾಗಲ್ಲ, ಮುಂದೆ ಕಾಂಗ್ರೆಸ್ ಚುನಾವಣೆ ಬರಕ್ಕಾಗಲ್ಲ. ಅದರಿಂದ ಈ ಗೊಂದಲ ಎಬ್ಬಿಸಿ.
ಅಲ್ಲ, ಈಗ ಬೆಂಗಳೂರು ಸುತ್ತಮುತ್ತ ನೀವು ಒಕ್ಕಲಿಗ ನಾಯಕರು, ನಿಮ್ನ ಕೇಳ್ತಾ ಇದೀನಿ, ಬೆಂಗಳೂರು ಸುತ್ತ ಇರೋರು ಯಾರು ಒಕ್ಕಲಿಗರು? ಒಕ್ಕಲಿಗರು ಜಮೀನೆಲ್ಲ ಈ ನಾನ್ ತಾನು ಸೋಕಾಲ್ಡ್ ಒಕ್ಕಲಿಗ ನಾಯಕ ಅಂತ ಹೇಳ್ಕೊಡುವಂತ ಡಿ ಕೆ ಶಿವಕುಮಾರ್ ಕಿತ್ಕೊಳಕ್ ಹೊರಟಿದಾರಲ್ಲ, ಎಲ್ಲಿ ಒಕ್ಕಲಿಗರೆಲ್ಲ ಇವ್ರು ಓಟ್ ಹಾಕ್ತಾರ ಮುಂದೆ?
ಅವ್ರಿಗೆ ನಾವು ಒಕ್ಕಲಿಗರ ನಾಯಕತ್ವ ಬೇಕಾಗಿಲ್ಲ, ಅವ್ನಿಗೆ ದುಡ್ಡು ಮಾಡ್ಬೇಕಲ್ಲಿ.
ಲಕ್ಷಾಂತರ ಕೋಟಿ.
ಎಸ್, ಒಬ್ಬೊಬ್ಬ MLAಗೆ 50 ಕೋಟಿ 100 ಕೋಟಿ ದುಡ್ಡು ಕೊಡ್ಬೇಕು, ಒಂದೊಂದು ಕಾರ್ ಕೊಡ್ಬೇಕು, ಒಂದೊಂದು ಅಪಾರ್ಟ್ಮೆಂಟ್ಸ್ ಕೊಡ್ಬೇಕು. ಈಗ ಸದ್ಯಕ್ಕೆ ಈಗ ಅವರು ಅವರು ಬಹುಮತ ತೋರಿಸ್ಬೇಕಲ್ಲಿ. ಎಲ್ಲಿವರೆಗೆ ಸಿದ್ದರಾಮಯ್ಯನವರು ಸಹಿ ಮಾಡಲ್ವೋ, ಆ ಸಹಿ ಮಾಡಲ್ಲ ಅನ್ನೋ ಸಂದರ್ಭ ಬಂದಾಗ ನನ್ನ ಹತ್ರ 70ರಿಂದ 80 ಜನ ನೋಡಿ ಶಾಸಕರು ಅವರೇ ಅಂತೇಳಿ ಬ್ಲಾಕ್ ಮೇಲ್ ಮಾಡ್ಕೋಬೇಕು. ಈ ಮುಖ್ಯಮಂತ್ರಿ ಪದವಿ ಕಿತ್ಕೋಬೇಕು, ಇಲ್ಲ ಅಂತ ಅಂತಂದ್ರೆ ಅದು ಆ ಕಡತಗಳು ಕ್ಲಿಯರ್ ಮಾಡಿಸ್ಕೋಬೇಕು. ಇಷ್ಟು ಬಿಟ್ರೆ ಬೇರೆ ಯಾವ ತಂತ್ರಗಾರಿಕೆನೂ ಇಲ್ಲ. ಇದು ಇಂಡೈರೆಕ್ಟ್ ಅಲ್ಲ, ಡೈರೆಕ್ಟ್ ಆಗಿ ಬ್ಲಾಕ್ ಮೇಲ್ ಮಾಡ್ತಾರಂತ ತಂತ್ರಗಾರಿಕೆ ವಿದ್ಯೆ ಇದು ಡಿಕೆ ಶಿವಕುಮಾರ್ ಅವರಿಗೆ.
ಈಗ ಮಾಧ್ಯಮದಲ್ಲಿ ಬರ್ತಾ ಇದೆ 6 ಬೇಡಿಕೆಗಳನ್ನ, ಪ್ರಭಾವಿ ಖಾತೆಗಳನ್ನ ಇಟ್ಕೋಬೇಕು, ಇನ್ನೊಬ್ರು DCM ಕೊಡಬಾರ್ದು, ಮತ್ತು ತಾವೇ ಒಕ್ಕಲಿಗ ನಾಯಕರನ್ನ ತೆಗಿಬೇಕೋ ಇಟ್ಕೋಬೇಕೋ ಅಂತ ನೋಡ್ಬೇಕು, ಮತ್ತೆ ಮಂತ್ರಿಗಿರಿನೂ ತಾವೇ ಒಕ್ಕಲಿಗ ನಾಯಕರಿಗೆ ಕೊಡ್ಬೇಕು. ಈ ರೀತಿ ಒಂದ್ ರೀತಿ ಪರಮಾಧಿಕಾರ ಕೇಳ್ತಾ ಇದಾರೆ. ಕುರ್ಚಿಲ್ ನೀವು ಕೂತ್ಕೊಳ್ಳಿ, ಪರಮಾಧಿಕಾರ ನನಗ್ ಕೊಡಿ ಅಂತ ಡಿಕೆ ಶಿವಕುಮಾರ್ ಕೇಳ್ತಾ ಇದಾರೆ.
ನೋಡಿ, ಇನ್ನು ಒಂದು ಸತ್ಯ ಹೇಳ್ತೀವಿ, ಡಿಕೆ ಸುರೇಶ್ ಅವರು ಒಂದು ಮಾತು ಹೇಳಿದ್ದಾರೆ, ಬಂಡವಾಳ ಹಾಕಿದೀವಿ ಅಂತ ಹೇಳಿದ್ದಾರೆ. ಬಂಡವಾಳ ಹಾಕಿದೀವಿ ನಾವು, ನಮ್ಮ ಕೆಲ್ಸಕ್ಕೆ ಪ್ರತಿಫಲ ಕೇಳ್ತಿದೀವಿ ಅಂತಾರೆ.
ಬಂಡವಾಳ ಹಾಕೊಂಡ್ ಬರ್ರಿ ಅಂತ ಯಾರ್ರೀ ಕರ್ದಿದ್ರು ಅವ್ರನ್ನ?
ಹೌದು ಹೌದು, ಅದನ್ನೇ ಚುನಾವಣೆ ಅಂತ ಅಂದ್ರೆ ಇಷ್ಟೇ ಲಿಮಿಟ್ ಚುನಾವಣೆ ಮಾಡ್ಬೇಕಂತ ಕ್ಯಾಂಡಿಡೇಟ್ ಗೆ ನಾವು ಒಂದು ಯೋಗ್ಯತೆ ಫಿಕ್ಸ್ ಮಾಡಿರ್ತಾರೆ ಅಲ್ಲಿ.
ಬಂಡವಾಳ ಇವ್ರ ಒಳ್ಳೆತನ, ನೈತಿಕತೆ, ಪ್ರಾಮಾಣಿಕತೆ ಅವು ಬಂಡವಾಳ.
ಇವರು ಹೌದು,
ಇವ್ರ ದುಡ್ಡು ಜನರ ಹತ್ರ ದೋಚದಲ್ಲ ಬಂಡವಾಳ.
ಈಗ ಆಲ್ರೆಡಿ ಬಾಚ್ಬಿಟ್ಟವ್ರು. ಈಗ ನೋಡಿ, Devanahalli, Nelamangala surrounding, Anekal surrounding, Devanahalli surrounding ಇವತ್ತು ನಮಗೆ ಬಂದ್ರೆ 2 ಲಕ್ಷ ಎಕರೆಯಷ್ಟು ಯಾವುದೇ ಒಬ್ಬ ಬಿಲ್ಡರ್ ಪ್ಲಾನ್ ಅಪ್ರೂವಲ್ ಶಾಂಕ್ಷನ್ ಹೋಯ್ತು ಅಂತ ಅಂದ್ರೆ ಫಸ್ಟ್ ಫೈಲು ಅವರ PS ಗೆ ಹೋಗ್ಬೇಕು ಅಂತ ಹೇಳಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ.
ಹಾ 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 ಹಾ
ಅವರ ಮಂತ್ರಿಯ ಕಚೇರಿಯಿಂದ ನಾನು ಸಂದರ್ಭ ಬಂದಾಗ ಆ ವ್ಯಕ್ತಿ ಹೆಸರು ಹೇಳ್ತೀನಿ ನಿಮಗೆ.
ಹಾ
ಅಲ್ಲಿ ನನಗೆ ಆಪ್ತರಿರುವಂತ ಕೆಲವು ಬಿಲ್ಡರ್ಗಳು, ಅಂದ್ರೆ ದೊಡ್ಡ ದೊಡ್ಡ ಲೇಔಟ್ ಮಾಡ್ತಾರಂತ ಬಿಲ್ಡರ್ಗಳು, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಸ್ ಕಟ್ತಾರಂತ ಬಿಲ್ಡರ್ಗಳು ಶಾಂಕ್ಷನ್ ಕಾರ್ಡ್ ಓದಿದ ತಕ್ಷಣ ಇಮಿಡಿಯೇಟ್ ಆಗಿ ಅವರು ಅವರ ಡಿಕೆ ಶಿವಕುಮಾರ್ ಅವರ ಅತ್ಯಾಪ್ತರಾಗಿರುವಂತ ಒಬ್ಬ ಅಧಿಕಾರಿ ಕೈಲಿ ಫೈಲ್ ಹೋಗ್ತದೆ.
ಹ್ಮ್ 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 ಹಾ ಹಾ
ಆತ ವ್ಯಾಪಾರವನ್ನು ನಿಗದಿ ಮಾಡ್ತಾವನೆ.
ಆ ಅಧಿಕಾರಿನೇ ವ್ಯಾಪಾರಿ ಆಗ್ಬಿಟ್ಟಿದ್ದಾನೆ.
ವ್ಯಾಪಾರ ಅಂದ್ರೆ ಅವನು ಗೌರ್ಮೆಂಟ್ ಎಂಪ್ಲಾಯ್ ಅಲ್ಲ ಅವನು.
ಹಾ ಹಾ ಹಾ
ನಾನು ಸಂದರ್ಭ ಬಂದಾಗ ಅದನ್ನ ದಾಖಲೆ ಸಮೇತ ಕೊಡ್ತೀನಿ ಅನ್ನೋದು ನಾನು.
ಹಾ ಹಾ
ಸೊ ಈಗ ಏನಾಗಿದೆ ಅಂತಂದ್ರೆ ಇದೆಲ್ಲ ಗೊತ್ತಾದ್ಮೇಲೆ ಅಲ್ಲಿ ಈಗ ಇಡೀ ಬೆಂಗಳೂರು ಕಂಟ್ರೋಲ್ ಪೂರ್ತಿ ಇವತ್ತು ಯಾವುದೇ ಒಬ್ಬ ಬಿಲ್ಡರ್ ಆಗಿರ್ಬೋದು, ಆಮೇಲೆ ಲೇಔಟ್ ಶಾಂಕ್ಷನ್ ಮಾಡಿಸ್ಕೊಳ್ಳೋದಾಗಿರ್ಬೋದು, ಯಾರು ಕಂಪನಿ ಯಾರು ಕೂಡ ಬಂಡವಾಳ ಹಾಕಕ್ಕೆ ಹೆದರ್ತಾವ್ರೆ.
ಹಾ
ಕಾರಣ ಯಾಕೆಂದ್ರೆ 30ರಿಂದ 35% ಅವ್ರ ಆಫೀಸ್ ಕಚೇರಿ ತಲುಪಿಸಿದ್ರೆ ಮಾತ್ರ ಕೆಲಸ ಮಾಡಕ್ಕಾಗೋದು.
ಹಾ ಹಾ ಅಲ್ಲ ಸರ್, ಈಗ ಬೆಂಗಳೂರಲ್ಲಿ ಏನ್ ಕಟ್ಟಿದಾರಲ್ಲ ಈ ಸೂರ್ಯ ಸಿಟಿ ಎಲ್ಲ ಖಾಲಿ ಬಿದ್ದಿದೆ. ಈಗಾಗ್ಲೇ ಬೇಕಾದಷ್ಟು ಅಪಾರ್ಟ್ಮೆಂಟ್ ಖಾಲಿ ಬಿದ್ದಿದ್ರು ಇನ್ನೂ ಎಷ್ಟು ಏನು ಅನ್ನ ಕೊಡೋ ಭೂಮಿನ ಕಲುಷಿತ ಮಾಡಿ ಇವ್ರು ಬಿಲ್ಡಿಂಗ್ ಕಟ್ತಾರೆ ಸರ್.
ಸರ್, ಇವರು ಏನ್ ಬಿಲ್ಡಿಂಗ್ ಕಟ್ಬೇಕಂತ ಹೇಳ್ತಾ ಇದ್ರು ಮೇಡಮ್, ಇವರು ಇಂಡೈರೆಕ್ಟ್ ಆಗಿ ಎಲ್ಲಾದ್ರಲ್ಲೂ ಇವ್ರದೇ ಶೇರ್ ಇದೆ.
ಹಾ, ಅಂದ್ರೆ ಇವರೇ ಎಲ್ಲ ರಿಯಲ್ ಎಸ್ಟೇಟ್ ಅಲ್ಲಿ ಇರೋದು.
ಎಸ್, ಇವರೇ ರಿಯಲ್ ಎಸ್ಟೇಟ್ ಮಾಫಿಯಾದಲ್ಲಿ ಇರೋದು, ಇವರೇ ಅದನ್ನು ಮಾಡ್ತಾರದಲ್ಲಿ.
ಹ್ಮ್
ಸೊ ಹಾಗಾಗಿ ಬೇರೆ ಬೇರೆ ಕಂಪನಿ ಹೆಸರು ಹೇಳ್ತಾ ಇದಾರೆ ಅಷ್ಟೇ. ಇಲ್ಲಿ ಇದೆಲ್ಲ ರೈತರ ಭೂಮಿ ಕಿತ್ಕೊತಾರೆ ಇವರೇ, ಬೇರೆ ಯಾರು ಅಲ್ಲ.
ಹ್ಮ್
ತಮ್ಮನಿಗೆ ಬೇರೆ ಕೆಲಸ ಇಲ್ಲ, MP retired ಆಗಿ ಆಯ್ತವ್ರು, ಬೇರೆ ಕೆಲಸ ಇಲ್ಲ ಅಲ್ಲಿ.
ಹಾ, ಈಗ ಅವ್ರಿಗೆ KMF ಅಧ್ಯಕ್ಷ ಸ್ಥಾನ ಕೊಡಿ ಅಂತ ಹೇಳ್ತಾ ಇದಾರಲ್ಲ.
ಅಲ್ಲ, ಎಲ್ಲಾನು ಕೊಡಿಸ್ತಾ ಅವ್ರು. ಎರಡನೇ ರೇವಣ್ಣ ಇದು ಫ್ಯಾಮಿಲಿ ಇದ್ದಂಗೆ ಇದು.
ಈ ಎರಡನೇ ರೇವಣ್ಣ ಫ್ಯಾಮಿಲಿ ಕ್ರಿಯೇಟ್ ಆಗ್ತಾ ಇದೆ.
ಎಸ್, HD Revanna family ಏನಿತ್ತು ಇದು ಎರಡನೇ ರೇವಣ್ಣ ಫ್ಯಾಮಿಲಿ ಇದು. ಈ ಸ್ವಲ್ಪ ದಿವಸದಲ್ಲಿ ಸೋತಿರೋ ಡಿಫಿಟೆಡ್ ಕ್ಯಾಂಡಿಡೇಟ್ ಅಕ್ಕ ಇನ್ನೂ ಬರ್ತಾರೆ ಇಲ್ಲಿ ಇವ್ರ ಜೊತೆಗಿನ್ನ.
ಹಾ
ಎಲ್ಲ ಒಂದೇ.
ಯಾರು ಸರ್?
ಅಯ್ಯೋ, ನಿಮ್ಗೆ ಗೊತ್ತು, ಮುಂದೆ ಗೊತ್ತಾಗ್ತದೆ. ಇನ್ನೊಬ್ರು ಅಕ್ಕ ರೆಡಿ ಆಯ್ತವ್ರೆ ಅವ್ರಿಗೆ.
ಅಕ್ಕನಾ?
ಇನ್ನೊಬ್ಬ ಅಕ್ಕ ರೆಡಿ ಆಗ್ತಾವ್ರೆ ಅವ್ರಿಗೆ ಅಲ್ಲಿ, ಅವ್ರಿಗೆ ಸಪೋರ್ಟ್ ನಿಂತ್ಕೊತಾರೆ ಬೆಂಗಳೂರು ನಗರದಲ್ಲಿ.
ಹಾ ಹಾ ಹಾ
ಸೊ ಅಂತ ಒಬ್ಬ ಡಿಫಿಟೆಡ್ ಕ್ಯಾಂಡಿಡೇಟ್ ಅವ್ರ ಕೈ ಜೋಡಿಸ್ತಾರೆ. ಇವರೆಲ್ಲ ಒಂದು ದೊಡ್ಡ ಒಂದು ಕುಟುಂಬ ಆಗ್ತದೆ ಇನ್ನ ಇವ್ರದ್ದು. ಇನ್ನು ಯಾರೇ ಬಂದು ಕೂಡ ಇಲ್ಲಿ ಕಾಂಗ್ರೆಸ್ ಟಿಕೆಟ್ ಬೇಕು ಅಂತಂದ್ರೆ ಇಲ್ಲ ಅಕ್ಕನ್ ತಕೋಬೇಕು, ಇಲ್ಲ ಮಾಮನ್ ತಕೋಬೇಕು.
ಓ
ಈ ಪರಿಸ್ಥಿತಿ ನಿರ್ಮಾಣ ಆಗ್ತದೆ.
ಹಾ ಹಾ
ಸೊ ನಾನು ಹೇಳೋದ್ರಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ನಾಯಕರಿಗೆ ಒಂದು ಎಚ್ಚರಿಕೆ ಸಂದೇಶ ಹೇಳ್ತೀನಿ ಇಲ್ಲಿ.
ಹ್ಮ್
ಬೆಂಗಳೂರು ನಗರಾದ್ಯಂತ ಎರಡನೇ HD Revanna ಕುಟುಂಬ ಪ್ರಾರಂಭ ಆಗಿದೆ ಅಲ್ಲಿ.
ಹ್ಮ್
ಬಹಳ ಎಚ್ಚರಿಕೆ ಇದೆ ಅಲ್ಲಿ. ಈಗ ನೀವು
ಈಗಾಗ್ಲೇ ಜನ ರಿಸಿಸ್ಟ್ ಮಾಡ್ತಾ ಇದಾರೆ, ನಿಮ್ಗೆ ಗೊತ್ತಾ? ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನದಲ್ಲಿ ಜನ ಪ್ರೊಟೆಸ್ಟ್ ಮಾಡಕ್ ಬಂದ್ರೆ ಆ ಪಕ್ಕದಲ್ಲಿ ದೊಡ್ಡದಾಗಿ ಎತ್ತರವಾಗಿ ಕಂಬಿಗಳನ್ನ ನಿರ್ಮಾಣ ಮಾಡಿ ಓಪನ್ ಜೈಲ್ ಕ್ರಿಯೇಟ್ ಮಾಡಿದಾರೆ. ಯಾರು ಇವ್ರಿಗೆ ಪರ್ಮಿಷನ್ ಕೊಟ್ಟಿದ್ದು DK ಶಿವಕುಮಾರ್ಗೆ?
ಹೌದು ಹೌದೌದು ಹೌದೌದೌದು, ಅದು ಅವ್ರ ಹಕ್ಕನ್ನ ಕಸಿಯುವಂತ ಕೆಲಸ ಮಾಡಿದಂತದಲ್ಲಿ ಅಕಸ್ಮಾತ್ ಬೈಕ ಕಾರು ಇಲ್ಲ.
ಇದೇನ್ ಪ್ರಜಾಪ್ರಭುತ್ವ ಮಾಡೋ ಕೆಲ್ಸನ ಅದು?
ಈಗ ಒಂದೇನಾಗಿದೆ ಅಂತಂದ್ರೆ,
ಯಾಕೆ ಇದ್ರ ಅಂಡರ್ಲಿ ಅವರು ಪ್ರಜಾಪ್ರಭುತ್ವ ಕಿತ್ತಾಕಿದಾರೆ ಅಂತ ಪ್ರತಿಪಕ್ಷದವ್ರು ನೀವ್ ಯಾಕೆ ಪ್ರಶ್ನೆ ಮಾಡ್ತಿಲ್ಲ ಅವ್ರನ್ನ?
ಇಲ್ಲ, ಒಂದ್ ಏನಾಗಿದೆ, ನಮ್ಮ ದೌರ್ಬಲ್ಯ ಏನಂತ ಅಂದ್ರೆ ಯಾರು ವಾಯ್ಸಿರಂತ ಹೋರಾಟಗಾರರು ಮುಂದೆ ಬಂದ್ರೆ ನಮ್ಮಲ್ಲೇ ಸಹಿಸಲ್ಲ.
ಹಾ ಹಾ
ಇದು ಪ್ರತಿಯೊಂದು ಪಕ್ಷದಲ್ಲಿ ಇರುವಂತ ಒಂದು ನ್ಯೂನತೆಗಳಿದು.
ಹಾ
ಆದ್ರೆ ಕೆಲವೇ ದಿವಸಗಳು ನಾವು ಕೂಡ ಜಿಲ್ಲಾ ಮಟ್ಟದ ಬಿಟ್ಟು ರಾಜ್ಯ ಮಟ್ಟಕ್ಕೆ ಇಳಿತೀವಿ. ಸದ್ಯದ ಈಗ ನಮ್ಮಲ್ಲಿ ಈ ಕುಟುಂಬದ ಹಗರಣಗಳನ್ನ ಒಂದೊಂದಾಗಿ ಎಡೆ ಎಡೆ ತಂದು ಹೊರಗೆ ನಾವು.
ಅಂದ್ರೆ ದೇವೇಗೌಡರು ಅಧಿನಾಯಕ ಆದ್ರೂ ಅವ್ರ ಕುಟುಂಬದಲ್ಲಿ ಇದ್ದದನ್ನ ನೀವೇ ತೆಗ್ದಿದ್ದು.
ಹೌದು,
ಈಗ ನಿಮ್ಮದೇ ಕ್ಯಾಸ್ಟ್, ಈಗ ಇವರು ಅಂದ್ರೆ ಸಾರಿ ಹೇಳ್ಬೇಕಾಗಿದೆ, ಒಕ್ಕಲಿಗರು ಅಲ್ಲಿ ಮತ್ತೊಂದು ಇನ್ನೊಂದು ಈ ತರ ಕರ್ಮಕಾಂಡ ಶುರುವಾಗ್ತಾ ಇದೆ, ನೀವೇ ಕ್ಲೀನ್ ಮಾಡ್ತೀರಾ ಅಂತ ಹೇಳ್ತಾ ಇದ್ದೀರಾ?
ಖಂಡಿತ ಇದನ್ನ ಕೊಳೆ ತೊಳಿಲೇಬೇಕಾಗಿದೆ ನಾವಲ್ಲಿ. ಈ ಕೊಳೆ ತೊಳಿದವರೆ ಮುಂದೊಂದು ದಿವಸ ನಮ್ಮ ಸಮುದಾಯಕ್ಕೆ ದೊಡ್ಡ ಕೆಟ್ಟ ಹೆಸರು ಬರ್ತದೆ.
ಹಾ ಹಾ
ಅದು ನಾನು ಸುಮಾರು ಒಂದು ವರ್ಷದ ಹಿಂದೆ, 1.5 ವರ್ಷದ ಹಿಂದೆ ಈ ಮಾತು ಹೇಳಿದ್ದೆ ನಾನು.
ಹಾ
ಈಗ ಅದಕ್ಕೆ ಸಮಯ ಬಂದಿದೆ ಅಲ್ಲಿ, ಅತಿ ಶೀಘ್ರದಲ್ಲಿ ಅದಕ್ಕೆ ನಾವು ಎಂಟ್ರಿ ಆಗ್ತೀವಿ ಅಲ್ಲಿ. ಈ ಕೊಳೆ ತೊಳೆಯೋದ ಕೆಲಸ ಕೈ ಹಾಕ್ತೀವಿ ನಾವು.
ನೀವು ಒಂದ್ ಕಡೆ ಹೇಳ್ತಾ ಇದ್ದೀರಾ ಎಲ್ಲ ಕ್ಲೀನ್ ಮಾಡ್ತೀವಿ ಅಂತ ಹೇಳಿ, ಆದ್ರೆ ಪ್ರತಿ ದಿನ ಇವ್ರದ್ದು ಹೊಸ ಹೊಸದ್ ಬರ್ತಾ ಇದೆ, ಜನಕ್ ಸಹಿಸಕ್ ಆಗ್ತಾ ಇಲ್ಲ. ಏನ್ ಮಾಡ್ತೀರಾ ಸರ್ ಈಗ?
ನೋಡಿ ಮೇಡಮ್, ಕಾನೂನಿಂದ ಯಾರು ದೊಡ್ಡವರಲ್ಲ. ಇವ್ರ ವಿರುದ್ಧ ಯಾರು ಕೂಡ ತಿರಿ ಬಿದ್ದಿಲ್ಲ, ಇವ್ರ ವಿರುದ್ಧ ಯಾರು ಕಾನೂನು ಹೋರಾಟ ಕೈ ಹಾಕಿದ್ದಿಲ್ಲ ಅಲ್ಲಿ.
ಹಾ
ಯಾಕೆ ಅಂತಂದ್ರೆ ಅವ್ರಿಗೆ ಆ ಶಕ್ತಿ ಇಲ್ಲ ಅಲ್ಲಿ, ಕಾನೂನು ಅರಿವಿಲ್ಲ ಅಲ್ಲಿ, ಈ ಸಂವಿಧಾನದ ಸೂಕ್ಷ್ಮತೆ ಗೊತ್ತಿಲ್ಲ ಅವ್ರಿಗೆ.
ಹಾ ಹಾ
ಹಾಗಾಗಿ ಅದು ವೀಕ್ ಆದ್ರೆ ಅವರಲ್ಲಿ ನಾನು ನೇರವಾಗಿ ಅವರ ವಿಚಾರದಲ್ಲಿ ಅಖಾಡಕ್ಕೆ ಇಳಿತಿದ್ದೀನಿ ನಾನಲ್ಲಿ.
ಹಾ
ಅವ್ರ ವಿರುದ್ಧವಾಗಿ ಬೆಂಗಳೂರು ನಗರಾದ್ಯಂತ ಏನೇನು ಭ್ರಷ್ಟಾಚಾರ ಇದೆ ಅಂತೆಲ್ಲ ಎಳೆ ಎಳೆ ಎಳೆಯಾಗಿ ತಂದು CBIಗೆ ಇಡಿಗೆ ಕೊಟ್ಟು ಪ್ರತಿ ದಿವಸ ಇಡೀ ಕುಟುಂಬ ಜೈಲ್ ತಿರ್ಗಬೇಕು.
ಹಾ ಹಾ ಹಾ
ಆ ಕೆಲಸವನ್ನು ಮಾಡಿಸ್ತೀನಿ ನೋಡ್ತಾ ಇದ್ದೀನಿ.
ಅವ್ರಿಗೆ CBI ED ಹೊಸ್ತಾ ಸರ್, ಜೈಲ್ಗೆ ಹೋಗಿ ಬಂದಿದ್ದಾರೆ DK Shivakumar, ಇನ್ನೂ ಬುದ್ಧಿ ಕಲ್ತಿಲ್ಲ.
ಅವ್ರಿಗೆ ಜೈಲ್ಗೆ ಹೋದಾಗ ಒಳ್ಳೊಳ್ಳೆ ಊಟ ಕೊಟ್ಟು ಕಳ್ಸಾರಲ್ಲ ಅಲ್ಲಿ.
ಒಳ್ಳೆ ಊಟ ಹಾಕ್ಬಿಟ್ರು ಅಲ್ಲಿ.
ಊಟ ಇಲ್ದಿರುವಂತ ಜಾಗಕ್ಕೂ ಕೂಡ ಇವ್ರನ್ನ ಕಳ್ಸ್ಕೊಂಡು ಕೆಲಸ ಮಾಡೋಣ.
ಹಾ
ಆ ಕೆಲಸ ಮಾಡ್ತೀವಿ ನಾವು, ಬಿಡಲ್ಲ ಇದನ್ನ. ಒಂದು ಎಷ್ಟು ದಿವಸ ಕುಂತಾರೆ ನಾವಿದನ್ನ ಇಷ್ಟೊಂದು
ಒಕ್ಕಲಿಗರು ಇವತ್ ಕಾಯ್ತಾ ಇದಾರೆ, ಯಾರಾದ್ರೂ ನಮ್ಮ ಒಕ್ಕಲಿಗರು ಜನಾಂಗದವ್ರು ಬರ್ಬಾರ್ದಾ, ನಮ್ಮನ್ ಕಾಪಾಡ್ಬಾರ್ದಾ ಅಂತ ಹೇಳಿ ರಾಮನಗರ ಜಿಲ್ಲೆಯಲ್ಲಿ ಕಾಯ್ತಾ ಇದಾರೆ.
ಖಂಡಿತ ಖಂಡಿತ ಉಟ್ಕೊಂಡಿದ್ದಾರೆ.
ಹಾ
ಅತಿ ಶೀಘ್ರದಲ್ಲೇ ಬರ್ತಾರೆ ಅಲ್ಲಿ, ನೀವು ಕಾಯ್ದು ನೋಡ್ತಾ ಇರಿ. ಅಲ್ಲಿ ಒಕ್ಕಲಿಗ ಸಮುದಾಯದ ಒಬ್ಬ ಪರಮೋಚ್ಚ ನಾಯಕರು ಏನ್ ದೇವೇಗೌಡರು ಇದ್ರು ಅಲ್ಲಿ, ಅವರ ನಂತರ ಅವರ ಆಶೀರ್ವಾದದಲ್ಲಿ ಬೆಳೆಯುವಂತ ಕೆಲವು ನಾಯಕರು ರೆಡಿ ಇದೆ ಅಲ್ಲಿ.
ಹಾ ಹ್ಮ್ ಹ್ಮ್
ವೆರಿ ಶಾರ್ಟ್ಲಿ ಅದನ್ನ ತೆರೆ ಮುಂದೆ ಬರ್ತಾರೆ.
ಇದ್ರ ಜೊತೆಗೆ ನಿರ್ಮಲಾನಂದ ಸ್ವಾಮೀಜಿ ಬ್ಯಾಟಿಂಗ್ ಮಾಡ್ತಾ ಇದಾರೆ, ಸಿಎಂ ಆಗ್ಬೇಕು ಡಿಕೆ ಶಿವಕುಮಾರ್ ಅಂತ. ನಾನು ಜನರನ್ನ ಮಾತಾಡಿಸ್ತಾ ಇದ್ದೀನಿ, ಡಿಕೆ ಶಿವಕುಮಾರ್ ಸಿಎಂ ಆದ್ರೆ ನಮ್ ಕತೆ ಏನು ಅಂತ ಎದುರ್ತಾ ಇದಾರೆ. ಇವರು ಸ್ವಾಮೀಜಿಯಾಗಿ ಯೋಚನೆ ಮಾಡ್ತಾ ಇಲ್ವಲ್ಲ, ಯಾಕೆ ಹೀಗೆ?
ಈಗ ಏನಾಗಿದೆ ಅಂತಂದ್ರೆ ತೀರಾ ಅತಿ ಹೆಚ್ಚು ವಿದ್ಯಾವಂತ ಸ್ವಾಮೀಜಿಗಳಾದ್ರೆ ಈ ಕಷ್ಟ ಪರಿಣಾಮ ಆಗ್ತದೆ.
ಹಾ ಹಾ ಹಾ
ಈಗ ನಾನು ಸ್ವಾಮೀಜಿ ಬಗ್ಗೆ ಹಗುರ ಮಾತಾಡಕ್ಕೆ ಇಷ್ಟಪಡಕ್ಕಿಲ್ಲ. ಅವರು ತೀರಾ
ಅಲ್ಲ, ಇಲ್ಲಿ ವಿಚಾರಧಾರೆ ಅಷ್ಟೇ ಮುಖ್ಯ, ಸ್ವಾಮೀಜಿ ಬಗ್ಗೆ ಹಗುರತ ಇಲ್ಲ.
ವಿಚಾರಧಾರೆ ಮಾತು ಇಲ್ಲಿ ಸ್ವಾಮೀಜಿ ಏನಾಗಿದೆ ಅಂತಂದ್ರೆ ಹೈಟೆಕ್ ಲೆವೆಲ್ ತಲೆ ಎತ್ತಿ ನೋಡ್ತಾವ್ರೆ.
ಹಾ
ಇಲ್ಲಿ ತಳಹಂತದ ಪಾದದ ಜಾಗದಲ್ಲಿ ಏನು ಕೊಳಕಿದೆ ಅದನ್ನ ನೋಡ್ತಾ ಇಲ್ಲ ಅವರಲ್ಲಿ.
ಹಾ
ಸೊ ಹಾಗಾಗಿ ನಾನ್ ಮಾಧ್ಯಮದ ಮುಖಾಂತರ ನಮ್ಮ ಸ್ವಾಮೀಜಿಯವರು ಮನವಿ ಮಾಡೋದೇನು ಅಂತಂದ್ರೆ, ನೀವು ನಿಮ್ಮ ಸಮುದಾಯದ ಅಂದ್ರೆ ನಮ್ಮ ಸಮುದಾಯದ ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿ ಆಗ್ಬೇಕು, ಇಲ್ಲ ಅಂತ ಹೇಳ್ತಿಲ್ಲ.
ಹಾ ಹಾ
ಹಾಗಂತ ಹೇಳಿ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕು ಅಂತ ಏನಿಲ್ವಲ್ಲ.
ಹಾ
ಕೃಷ್ಣ ಬೈರೇಗೌಡರಂತ ಒಬ್ಬ ನಾಯಕರುಗಳಿದ್ದಾರೆ, ಸಜ್ಜನ ರಾಜಕಾರಣಿ, ಪ್ರಾಮಾಣಿಕ ರಾಜಕಾರಣಿಗಳು ಅಂತ ಕೆಲವರು ಇದ್ದಾರೆ.
ಹಾ ಈ ಕೃಷ್ಣ ಬೈರೇಗೌಡ್ರನ್ನ ತೆಗೀರಿ ಅಂತ ಹೇಳ್ತಾ ಇದಾರೆ ಅವ್ರು ಸಿಎಂಗೆ. ಅಂದ್ರೆ ಎಲ್ಲ ಒಕ್ಕಲಿಗರನ್ನ ತೆಗಿಬೇಕಂತೆ, ಇವ್ರು ಹೇಳ್ದವ್ರನ್ನ ಹಾಕ್ಬೇಕಂತೆ.
ಈಗ ನಾವು ಏನ್ ಹಾಗಾಗಿ ಅದನ್ನ ನೋಡಿ, ಕಾಂಗ್ರೆಸ್, ನಾನು 21 ವರ್ಷ ಕಾಂಗ್ರೆಸ್ ಇದ್ ಬಂದಂತವನು.
ಹಾ
ಕಾಂಗ್ರೆಸ್ ಸಂಸ್ಕೃತಿ ಬೇರೆ ಇದೆ. ಇಲ್ಲಿ ಕಾಂಗ್ರೆಸ್ ಪಕ್ಷ ಕಟ್ಟಿರೋದು ಕೇವಲ ಗಾಂಧಿ ಕುಟುಂಬ ಮಾತ್ರ ಅಲ್ಲ, ಅದು ಕಾಂಗ್ರೆಸ್ ಲಕ್ಷಾಂತರ ಜನರ ನೆತ್ತರು ಹರಿದು ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿದ್ದಾರೆ.
ಹಾ ಹಾ
ಇಲ್ಲಿ ಒಂದಲ್ಲ ಒಂದ್ ದಿವಸ ಇದು ಕಾಂಗ್ರೆಸ್ ಪಕ್ಷದ ಏನ್ ಕಾರ್ಯಕರ್ತರ ಪಕ್ಷವಾಗಿ ಹೊರಗೆ ಬಂದೈತೆ. ಇದರಲ್ಲಿ ಅತಿ ಶೀಘ್ರದಲ್ಲೇ ಕುಟುಂಬ ರಾಜಕೀಯ ಹೋಗ್ತದೆ. ಸೊ ಹಾಗಾಗಿ ಅಲ್ಲಿರುವಂತಹ ಕೆಲವು ಪ್ರಾಮಾಣಿಕ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲ ಹೊರಗೆ ಬರ್ತಾರೆ. ಒಕ್ಕಲಿಗ ಸಮುದಾಯಕ್ಕೆ ಕಡೆಗಣಿಸುವಷ್ಟು ನೀಚ ಮಟ್ಟಕ್ಕೆ ಅವ್ರನ್ನ ತಗೊಂಡು ಹೋಗಕ್ಕೆ ಬಿಡಲ್ಲ ಅಂತ ನಮ್ಮ ಅಭಿಪ್ರಾಯ ಇದೆ. ಹಾಗಾಗಿ ಅದು ಕಾನೂನು ಚೌಕಟ್ಟಲ್ಲಿ ಇರ್ಬೇಕು ಅಂತ ಮಿತಿ ಮೀರ್ತು ಅಂತ ಅಂದ್ರೆ ಅವರು ಪಕ್ಷದಿಂದ ಹೊರಗಾಕಂತ ಕೆಲಸವನ್ನ ಹೈಕಮಾಂಡ್ ಮಾಡುವಂತ ಶಕ್ತಿ ಕಾರ್ಯಕರ್ತರಿಗಿದೆ ಅಲ್ಲಿ ಕಾಂಗ್ರೆಸ್ ಅಲ್ಲಿ.
ಹಾ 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 ಒಟ್ಟಾರೆ ಹೈಕಮಾಂಡ್ನೇ ಹೊರ್ಗ್ ಹಾಕ್ಬಿಡ್ತಾರ ಕಾರ್ಯಕರ್ತರು.
ಹೈಕಮಾಂಡ್ ಹೊರಗಾಕುತ್ತೆ ಖಂಡಿತ. ಆ ಶಕ್ತಿ ಆ ಕಾಂಗ್ರೆಸ್ ಪಕ್ಷದ ಕೆಲವು ಕಾರ್ಯಕರ್ತರು ಇದೆ, ಅದು ಅವರೆಲ್ಲ ಮೌನವಾಗಿದ್ದಾರೆ. ಅಲ್ಲಿ ಕೆಲವೇ ದಿವಸಗಳು ತಿರುಗಿ ಬೀಳ್ತಾರೆ ಅವರು.
ಹ್ಮ್ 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 ಅಲ್ಲ, ಇವರು ನಾವು ಕೆಂಪೇಗೌಡ ಕಟ್ಟಿದ ಊರಿಗೆ ನಾನೇ ವಾರಿಸ್ತಾರ ಅಂತಾರೆ ಡಿಕೆ ಶಿವಕುಮಾರ್.
ನಮ್ಮಲ್ಲಿ
ಮಾಡ್ತಾ ಇರೋದೆಲ್ಲ ಮಾರ್ವಾಡಿಗಳಿಗೆ ಮಾರಾಕ್ತಾ ಇದಾರೆ ಬೆಂಗಳೂರ್ನ.
ಈಗ ಯಾರೋ ಪುಣ್ಯಾತ್ಮ ಒಂದ್ಸಲ ನಾನು ಚನ್ನಪಟ್ಟಣ ಚುನಾವಣೆ ಹೇಳಿದ್ದೆ, ನಾವಲ್ಲಿ ಹೋದಾಗ ಹೇಳಿದ್ದ, ಅಲ್ಲಿ ಡಿಕೆ ಶಿವಕುಮಾರ್ ಯಾರಿಗೆ ಕಾಫಿ ಟೀ ಕೊಡ್ತಾ ಇದ್ರು, ಏನಾಗಿದ್ರು, ಅವ್ರಿಗೆ ನಡೆ ಏನು ಅಂತ ಅಂತೇಳಿ ಅವತ್ತು ಹೇಳಿದ್ರು ಅಲ್ಲಿ.
ಹಾ
ಅವ್ರ ಹೆಂಗೆ ಕೆಂಪೇಗೌಡ ವಂಶಸ್ಥರ ಸಾಧ್ಯ ಆಗ್ತದೆ ಅವರು?
ಹೌದು ಹೌದು.
ಈ ಕೆಂಪೇಗೌಡ ವಂಶಸ್ಥರು ಯಾರಿಗಾರು ಟೀ ಕಾಫಿ ಕೊಡ್ತಾ ಇದ್ರಾ?
ಇಲ್ಲ ಇಲ್ಲ.
ಇಲ್ಲ.
ಹಾ
ಅವರು ಈ ಸಾಮ್ರಾಜ್ಯದ ಸ್ಥಾಪನೆ ಮಾಡಿದಂತರು, ಬೆಂಗಳೂರಿನ ರಕ್ಷಣೆ ಮಾಡಿದಂತ ಮಹಾನ್ ನಾಯಕರವರು.
ಹೌದು.
ಅವ್ರು ಬೆಂಗಳೂರಿನ ರಾಜರವರು.
ಹಾ
ಇವ್ರು ಯಾರ ಮನೆ ಟೀ ಕಾಫಿ ಕೊಡ್ತಾ ಇದ್ರು?
ಹಾ
ಇವ್ರನ್ನ ಜವಾನರು ಅಂತಾರ, ರಾಜರು ಅಂತಾರ ಇವ್ರನ್ನ.
ಹಾ ಇವತ್ತು ಇವರು ಏನು ಶ್ರೀಮಂತ ಬಂದ್ ಶ್ರೀಮಂತಕ್ಕೆ ಗುಲಾಮ್ರಾಗ್ಬಿಟ್ಟಿದ್ದಾರೆ.
ಸೊ ಹಾಗಾಗಿ
ಯಾರ್ಯಾರು ಹಣ ಕೊಡ್ತಾರೋ ಅವ್ರು ಗುಲಾಮ್ಗಿರಿ ಮಾಡೋದ ಇವ್ರ ಕೆಲ್ಸ.
ನೋಡಿ ಮೇಡಮ್, ಈಗ ಅವರಿಗೆ ಏನಾಗಿದೆ ಅಂತಂದ್ರೆ ರಾಹುಲ್ ಗಾಂಧಿ ಈಗ ಸಿದ್ದರಾಮಯ್ಯ ಕೆಲಸ ಕೊಟ್ಟವ್ರೆ, ಎಷ್ಟು ರಾಹುಲ್ ಗಾಂಧಿನ ಬ್ಲಾಕ್ ಮೇಲ್ ಮಾಡ್ಬೇಕು. ನನ್ ಕೈಲಿ 5 ರಾಜ್ಯ ಐತಿ, 10 ರಾಜ್ಯ ಐತಿ ಅಂತ ಹೇಳ್ಕೋಬೇಕಲ್ಲ, ಆ ರಾಜ್ಯಕ್ಕೆಲ್ಲ ನಾನೇ ಕಂಟ್ರೋಲ್ ಅಂತ ಹೇಳ್ಬೇಕಲ್ಲಿ. ಮುಖ್ಯಮಂತ್ರಿ ಕೊಡ್ತಿರೋ ನೆಕ್ಸ್ಟ್ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ನಾನೇ ಆಯ್ತೀನಿ ಅಂತಾರೋ. ಈಗ ಮುಖ್ಯಮಂತ್ರಿ ಬೇಕಾದ್ರೆ
ಅಲ್ಲ, ಈಗ ಇವ್ರ ಜೊತೆ ಎಷ್ಟ್ ಜನ ಇದಾರೆ ಸರ್ ಬೆಂಬಲಿಗರು ನಿಮ್ಗ್ ತಿಳಿದಂಗೆ ಶಾಸಕರು ಡಿಕೆ ಶಿವಕುಮಾರ್ ಜೊತೆ?
ಒಂದು ಸತ್ಯ, ಅವ್ರ ನಡವಳಿಕೆ ನೋಡಿದ್ರೆ ಒಬ್ಬ ಕೂಡ ಅವ್ರ ಜೊತೆಲಿಲ್ಲ.
ಒಬ್ರು ಇಲ್ಲ ಅಂತೀರಾ?
ಅವ್ರ ನಡವಳಿಕೆಯಲ್ಲಿ ಅವ್ರ ಒಬ್ಬ ಕೂಡ ಜೊತೆಲಿ ಇಲ್ಲ. ಅಲ್ಲಿ ಏನಾದ್ರು ದುಡ್ಡಿನ ಆಮಿಷ ತೋರಿಸಿ ಒಂದ್ 50-60 ಜನ ಶಾಸಕರು ಕೊಂಡ್ಕೋಬಹುದು ಇವರು.
ಹಾ ಹಾ ಕೊಳ್ಳಕೊಳಕ್ಕೆ ಈಗ ಬೆಂಗಳೂರ್ನ ಮಾರಕ್ಕೆ ಹೊರಟಿದ್ದಾರೆ ಸುತ್ತಮುತ್ತ.
ಅದು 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 ಮಾರಕ್ ಕೊಟ್ಟವ್ರೆ, ಕೆಲವು ಬಿಲ್ಡರ್ಗೆ ಕಾಂಟ್ರಾಕ್ಟ್ ಕೊಟ್ಬಿಟ್ಟವ್ರೆ, ನೀವು ನೋಡ್ಕೊಳಪ್ಪ ಎಲ್ಲ ಮೇಂಟೈನ್ ಮಾಡ್ಕೊ ಅಂತೇಳಿ.
ಅಲ್ಲ, ಅಂದ್ರೆ ಜನರು ನಮ್ ಭೂಮಿ ನಮ್ದಲ್ವಾ ಸರ್? ನೀವು ಒಬ್ರು ರೈತನ್ ಮಗ, ನಿಮ್ ತಂದೆ ತೆಗ್ದಿರ್ತಾರೆ ನಿಮ್ ಭೂಮಿನ, ಅದಕ್ ನೀವು ವಾರಿಸ್ತಾರಲ್ವಾ? ಡಿಕೆ ಶಿವಕುಮಾರ್ ವಾರಿಸ್ತಾರ?
ನೋಡಿ ಮೇಡಮ್, ಯಾವುದೇ ಕಾರಣಕ್ಕೆ ಅದು ಬಿಡೋ ಮಟ್ಟಕ್ಕೆ ಹೋಗಲ್ಲ. ನಾವಲ್ಲಿ ಆ ರೈತ ಪರವಾಗಿ ನಾವು ನ್ಯಾಯಾಲಯದ ಪರವಾಗಿ ನಿಂತ್ಕೊತೀವಿ. ನಾವಲ್ಲಿ ಅದನ್ನ ನ್ಯಾಯಾಲಯ ಕಟ್ಕಟ್ಟ ತರುವಂತ ಕೆಲಸ ಮಾಡ್ತೀವಿ.
ಹಾ
ರೈತ ಜಮೀನು ನಾವು ಸುಲಭ ಬಿಡಕ್ ಬಿಡಲ್ಲ.
ಹಾ
ನಾವು ಹಾಸನ ಜಿಲ್ಲೆಯಿಂದ ರಾಜ್ಯ ಮಟ್ಟಕ್ಕೆ ಕಾಲಿಡ್ಬೇಕಂತ ತೀರ್ಮಾನಕ್ಕೆ ಬಂದಾಗಿದೆ. ನಾವಲ್ಲಿ ನಮ್ಮಂತ ಕೆಲವು ಹಿರಿಯ ವಕೀಲರುಗಳೆಲ್ಲ ನಾವು ಈಗ ಮೈಸೂರು ಮತ್ತೆ ಬೆಂಗಳೂರು ಮತ್ತೆ ಬೆಳಗಾಂ ಈ ತರ ಮಹಾನ್ ನಗರಗಳು ಯಾವ್ದಿದೆ ಅಲ್ಲಿ, ಆ ನಗರಗಳಲ್ಲಿ ಯಾವ ರೀತಿ ಆಸ್ತಿಯನ್ನು ರಕ್ಷಣೆ ಮಾಡ್ಬೇಕನ್ನೋದನ್ನ ನಾವು ನ್ಯಾಯಾಲಯದ ಮೆಟ್ಟಿಲು ಏರ್ಬೇಕಂತ ತೀರ್ಮಾನಕ್ಕೆ ಬಂದಿದ್ದೀವಿ.
ಹಾ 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 ಹಾ
ಈಗ ಯಾವುದೇ ರಾಜಕಾರಣಿಗಳ ಹಸ್ತಕ್ಷೇಪ ಮಾಡಬಾರ್ದಲ್ಲಿ, ಆ ಒಂದು ಸೌಂದರ್ಯಕ್ಕೆ ಹಾಳಾಗಬಾರ್ದು, ಆ ಕೊರತೆಗೆ ಬರಬಾರ್ದು ಅನ್ನೋ ಕಾರಣಕ್ಕೆ ನಾವೆಲ್ಲ ತೀರ್ಮಾನ ಮಾಡಿದೀವಿ.
ಹಾ
ನಾವೆಲ್ಲ ಅಸೋಸಿಯೇಷನ್ ಕೂತ್ಕೊಂಡು ವೆರಿ ಶೀಘ್ರದಲ್ಲಿ ನಾವಲ್ಲಿ ಅದಕ್ಕೆ ಎಂಟ್ರಿ ಆಗ್ತೀವಿ.
ಹ್ಮ್ ಹಾ
ಡಿ.ಕೆ. ಶಿವಕುಮಾರ್ಗೆ ಕಾನೂನಿನ ಪಾಠವನ್ನು ಏನು ಅಂತ ಹೇಳ್ಕೊಟ್ಟ ಸಂದರ್ಭ ಬಂದಿದ್ದೆ, ಕಲ್ಸ್ಕೊಡ್ತೀವಿ ಅಲ್ಲಿ.
ಹಾ ಹಾ
ಎರಡನೇದಾಗಿ ಮಾಧ್ಯಮದವರಿಗೆ ಎಚ್ಚರಿಕೆ ಕೊಡ್ತಾರೆ ಇವರು.
ಹ್ಮ್
ಇವತ್ತು ಮಾಧ್ಯಮದವರಿಗೆ ಎಚ್ಚರಿಕೆ ಕೊಟ್ಟರುವಂತ ಮನೆ
ಹಾ
ಇನ್ನ ಡಿ.ಕೆ. ಶಿವಕುಮಾರ್ ಒಂದ್ಸಲ ಕತ್ತಿರಿ ನೋಡ್ಲಿ, ಅವರು ಡೆಫಾರ್ಮೇಶನ್ ಫೈಲ್ ಮಾಡೋದು ಎಲ್ಲಿಗೆ, ಕೋರ್ಟಲ್ಲಿ ಫೈಲ್ ಮಾಡ್ಬೇಕಲ್ಲಿ.
ಹಾ ಹಾ
ಆ ಡೆಫಾರ್ಮೇಶನ್ ಎಲ್ಲಿ ಯಾರ ಮುಂದೆ ಹೆಂಗ್ ಹಾಕ್ಬೇಕು, ಏನ್ ಮಾಡ್ಬೇಕು ಅಂತ ಹೇಳಿ ನಮಗೆ ಚೆನ್ನಾಗಿ ಗೊತ್ತಿದೆ. ಅದು ಮಾಧ್ಯಮದವ್ರು ಇರೋದು ಇವರ ಉಡುಪುಗಳನ್ನ ಎತ್ತಿ ಸಮಾಜದ ಮುಂದೆ ಇಡೋದಕ್ಕೆ ಅಂತೇಳಿ ಇಡೀ ಮಾಧ್ಯಮಕ್ಕೆ ಅವರು ಅವಾಜ್ ಹಾಕುವಂಥದ್ದು, ಧಮಕಿ ಕೊಡುವಂಥದ್ದು ಇದೆಲ್ಲ ಸಮಂಜಸವಾದ ಉತ್ತರ ಅಲ್ಲ.
ಹಾ ಹ್ಮ್ ಹ್ಮ್
ಅದನ್ನ ಅವ್ರು ತಿಳ್ಕೋಬೇಕಾಗ್ತದೆ ಡಿ.ಕೆ. ಶಿವಕುಮಾರ್ ಅವರು.
ಹ್ಮ್
ಒಂದು ಅವ್ರ ಕನಸನ್ನ ಬಿಟ್ಟು ಈ ರಾಜ್ಯದ ಅಭಿವೃದ್ಧಿ ಅಂತ ತಲೆ ಕೆಡಿಸ್ಕೊಳ್ಳಿ.
ಹ್ಮ್
ಈಗ ಚಳಿಗಾಲ ಅಧಿವೇಶನ ಸ್ಟಾರ್ಟ್ ಆಗ್ತಾ ಇದೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ಇವತ್ತು ರೈತರಲ್ಲಿ ಏನ್ ಮಾಡ್ಬೇಕು, ಕೂಲಿ ಕಾರ್ಯಕ್ರಮ ಕಾರ್ಮಿಕರು ಏನ್ ಮಾಡ್ಬೇಕು, ರಾಜ್ಯದ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಾ ಇಲ್ಲ ಇವರು.
ಹಾ
ಬೆಳಗ್ಗೆ ಸಿಎಂ ಕುರ್ಚಿ, ಸಿಎಂ ಕುರ್ಚಿ, ನನಗೆ 2 ಲಕ್ಷ ಕೋಟಿ, ನನಗೆ 2 ಲಕ್ಷ ಕೋಟಿ, ಈ ತರ ವ್ಯಾಪಾರೀಕರಣ ಕುಂತವ್ರೆ.
ಹಾ ಹ್ಮ್ ಹಾ
ಯಾವ್ದೋ ಮಾಧ್ಯಮದಲ್ಲಿ ನೋಡಿದ್ರೆ 1,27,000 ಕೋಟಿ ಚಿಲ್ಲರೆ ಸಾಲ ಇದೆ ಅಂತ ಇವತ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ ನಂತರ.
ಹಾ ಹಾ
ಈ ವ್ಯವಸ್ಥೆಗೆ ರಾಜ್ಯ ತರ ಮಡಗಿದಾರೆ ಅಲ್ಲಿ.
ಹಾಗಾಗಿ ಒಂದು ಶಿಸ್ತಿನ ಪಕ್ಷ ನಡೆಸ್ಕೊಂಡವ್ರೆ ಸರ್ಕಾರನ, ಇಲ್ಲ ಅಂತ ಅಂದ್ರೆ ಗೌರ್ಮೆಂಟ್ ಡಿಸಲ್ವ್ ಮಾಡ್ಕೊಂಡು ಮನೆಗೆ ಹೋಗ್ಲಿ. ಅದ್ ಮಾಡಿಲ್ಲ ಅಂತ ಅಂದ್ರೆ ಇದನ್ನ ಮುಂದೆ ಇಟ್ಕೊಂಡಾಗ್ಲಿ ರಾಷ್ಟ್ರಪತಿ ಆಡಳಿತ ತರುವಂತ ಕೆಲಸ ಮಾಡ್ತೀವಿ ನಾವು.
ಇವರ ಕುರ್ಚಿ ಕಿತ್ತಾಟ ಇವತ್ ನಿಲ್ಲುತ್ತೋ ಇಲ್ವೋ, ಆದ್ರೆ ರೈತರ ಭೂಮಿಯನ್ನ ರಕ್ಷಣೆ ಮಾಡುವ ಒಂದು ಹೊಣೆಗಾರಿಕೆ ಒಕ್ಕಲಿಗ ನಾಯಕರಿಗಿದೆಯಾ ಸರ್?
ಖಂಡಿತ ಇದೆ. ಅತಿ ಶೀಘ್ರದ ಒಕ್ಕಲಿಗರ ನಾಯಕರೆಲ್ಲ ಒಂದಾಗಿ ನಾವು ನಿಂತ್ಕೊತೀವಿ. ನಾವಲ್ಲಿ ಮೊದಲು ನಾವಲ್ಲಿ ನಿರ್ಮಲಾನಂದ ಸ್ವಾಮೀಜಿಯವರು ಕೂಡ ಮನವರಿಕೆ ಮಾಡ್ಕೊಡ್ತೀವಿ. ನಾವು ದಯಮಾಡಿ ರೈತರನ್ನ ತಳ ಹಂತದ ರೈತರಿಗೆ ಪರವಾಗಿ ನಿಂತ್ಕೊಂಡಿದೀವಿ. ಅಲ್ಲಿ ಯಾವುದೋ ಒಬ್ಬ ಶ್ರೀಮಂತ ನಾಯಕರ ಪರವಾಗಿ ನಿಲ್ಲುವಂತ ಕೆಲಸವನ್ನು ಮಾಡಬೇಡಿ, ನಮ್ಮ ಸಮಾಜ ಅದು ಒಪ್ಪಲ್ಲ. ಅಲ್ಲಿ ನಿಮ್ಮ ವಿದ್ಯಾವಂತರು ಅತಿ ಡಬಲ್ ಡಿಗ್ರಿ ಟ್ರಿಪಲ್ ಡಿಗ್ರಿ ಮಾಡಿದ್ರಂತ ನಿಮ್ಮನ್ನ ಆ ಜಾಗದಲ್ಲಿ ಕೂರಿಸಿದಾರೆ ಅಂತ ಅಂದ್ರೆ ಈ ಸಮಾಜನ ಈ ಸಮುದಾಯವನ್ನು ಒಂದು ಹಂತಕ್ಕೆ ತಗೊಂಡೋಗ್ತೀರಾ ಅಂತ ಹೇಳಿ ನೀವು ಅದನ್ನ ಭೂಮಿ ಒಟ್ಟು ತುಳಿತೀರಾ ಅಂತಂದ್ರೆ ನಿಮ್ಮ ಒಂದು ಸೇವೆ ಇಲ್ಲಿಗೆ ಸ್ಥಗಿತಗೊಳಿಸಿ ಬೇರೆ ಯಾವ್ದಾದ್ರು ಪ್ರಾಮಾಣಿಕ ಇರುವಂತ ಒಬ್ಬ ನಮ್ಮ ನಿಶ್ಚಲಾನಂದ ಸ್ವಾಮೀಜಿ, HL Nagaraj Swamiji ಅವ್ರು ಬಂದ್ರಲ್ಲ, ಅಂತ ಒಬ್ಬ ಪ್ರಾಮಾಣಿಕ ಅವ್ರನ್ನ ನಾವು ವೇದಿಕೆ ಮೇಲೆ ಕೂರ್ಸಂತ, ಪೀಠದ ಮೇಲೆ ಕೂರ್ಸಂತ ಕೆಲಸ ಕೈ ಹಾಕ್ಬೇಕಂತ ಈ ಮಾಧ್ಯಮದ ಮುಖಾಂತರ ನಾವು ಸ್ವಾಮೀಜಿಯವರು ಕೂಡ ಒಂದು ಸೂಚನೆಯನ್ನ ಕೊಡ್ತಾ ಇದೀವಿ ನಾವು ಒಕ್ಕಲಿಗ ಸಮುದಾಯ ಪರವಾಗಿ.
ನೀವು ಬಹಳ ಒಳ್ಳೆ ವಿಚಾರ ಹೇಳಿದಿರ ಸರ್. ಇವತ್ತು ಒಕ್ಕಲಿಗ ನಾಯಕರು ಮತ್ತು ರೈತರನ್ನ ನಾನು ಕಂಟಿನ್ಯೂಸ್ ಆಗಿ ಅವ್ರದ್ದು ಭೂಮಿ ಏನು ಸರ್ಕಾರ ಕಿತ್ಕೊಳ್ತಾ ಇದೆಯಲ್ಲ ಆ ವಿಚಾರವನ್ನ ಸ್ಟೋರಿ ಮಾಡ್ತಾನೆ ಇದೀವಿ. ನೀವು ಇವತ್ತು ಅವರಿಗೆ ಆಶ್ವಾಸನೆ ಕೊಟ್ಟಿದ್ದೀರಾ. ಖಂಡಿತ ನೀವು ಏನು ಹಾಸನ ವಿಚಾರದಲ್ಲಿ ತಾರ್ಕಿಕ ಅಂತ್ಯ ಕಾಣಿಸಿದ್ರಲ್ಲ ಹಾಗೆ ಮಾಡ್ತೀರಾ ಅಂತ ಅಪೇಕ್ಷಿಸ್ತಾ ನಮ್ಮ ಮಾತುಕತೆಯನ್ನ ಮುಗಿಸೋಣ ಸರ್. ನಮಸ್ಕಾರ.
ನಮಸ್ಕಾರ.
SION ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.